ನಮಸ್ತೆ ಸ್ನೇಹಿತರೆ, ಅಂದ ಹೆಚ್ಚಿಸಿಕೊಳ್ಳಲು ಸರ್ಜರಿ ಮಾಡಿಸಿಕೊಂಡ ಕನ್ನಡದ ನಟಿಮಣಿಯರು ಇವರು. ಬಣ್ಣದ ಲೋಕದಲ್ಲಿ ಮಿಂಚಬೇಕು ಎಂದರೆ ಪ್ರತಿಭೆಯ ಜೊತೆಗೆ ಸೌಂದರ್ಯ ಕೂಡ ಮುಖ್ಯವಾಗಿರುತ್ತದೆ. ಹೀಗಾಗಿ ಅನೇಕ ನಟಿಮಣಿಯರು ತಮ್ಮ ಸೌಂದರ್ಯ ಹೆಚ್ಚಿಸಿಕೊಳ್ಳಲು ಅನೇಕ ವಿಧಾನಗಳನ್ನು ಬಳಸುತ್ತಾರೆ. ಕೆಲವರು ಅವಕಾಶಕ್ಕಾಗಿ ಸಣ್ಣ ಆಗುತ್ತಾರೆ, ದಪ್ಪ ಆಗುತ್ತಾರೆ, ಇನ್ನು ಕೆಲವರು ಶಸ್ತ್ರಚಿಕಿತ್ಸೆಯ ಮೊರೆ ಹೋಗುತ್ತಾರೆ. ಕಾಸ್ಮೆಟಿಕ್ ಸರ್ಜರಿಯಿಂದ ಕೆಲ ನಟಿಯರು ತಮ್ಮ ಮುಖದ ಅಂದವನ್ನೇ ಹಾಳು ಮಾಡಿಕೊಂಡಿರುವುದು ಕೂಡ ಇದೆ. ಇಲ್ಲಿ ಅಂದ ಹೆಚ್ಚಿಸಿಕೊಳ್ಳಲು ಸರ್ಜರಿ ಮಾಡಿಸಿಕೊಂಡ ಕನ್ನಡದ ನಟಿಯರ ಪಟ್ಟಿಯನ್ನು ನೀಡಲಾಗಿದೆ ನೋಡಿ. ನೀತು. ಮೊದಲನೇದಾಗಿ ಸ್ಯಾಂಡಲ್ವುಡ್ ನಟಿ ನೀತು ಕೂಡ ಕಾಸ್ಮೆಟಿಕ್ ಸರ್ಜರಿ ಮಾಡಿಸಿಕೊಂಡಿದ್ದಾರೆ. ನೀತು ಆರಂಭದಲ್ಲಿ ಸಣ್ಣಾಗಿದ್ದರು. ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿ ಮಿಂಚಿದರು. ನಂತರದ ದಿನಗಳಲ್ಲಿ ಅವರ ದೇಹದ ತೂಕ ಹೆಚ್ಚಾಗತೊಡಗಿತು. ಹೀಗಾಗಿ ಪ್ಲಾಸ್ಟಿಕ್ ಸರ್ಜರಿಯ ಮೊರೆ ಹೋದರು. ಇದರಿಂದ ನೀತು ತೂಕ ಇನ್ನೂ ಹೆಚ್ಚಾಗತೊಡಗಿತ್ತಂತೆ. ಈ ಬಗ್ಗೆ ಮುಕ್ತವಾಗಿ ಮಾತನಾಡಿದ ಅವರು, ಇದರಿಂದ ಜೀವಕ್ಕೆ ಡೇಂಜರ್, ಯಾರೋ ಹೇಳಿದ್ದನ್ನು ಕೇಳಿ ಸರ್ಜರಿಗೆ ಒಳಗಾಗಬೇಡಿ, ಯಾರೂ ಕೂಡ ಈ ತರಹದ ಸರ್ಜರಿಯನ್ನು ಮಾಡಿಸಿಕೊಳ್ಳಬೇಡಿ ಅಂತ ಸಲಹೆ ನೀಡಿದ್ದರು. Second one Nayana Nagaraj. ಕಿರುತೆರೆ ನಟಿ ನಯನ ನಾಗರಾಜ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಗಿಣಿರಾಮ ಸೀರಿಯಲ್ನಲ್ಲಿ ಮಹತಿ ಪಾತ್ರದ ಮೂಲಕ ಜನಪ್ರಿಯತೆ ಗಳಿಸಿದ್ದರು. ಆದರೆ ಈಗ ಅವರ ಧಾರಾವಾಹಿಯಲ್ಲಿದ್ದ ಹಲ್ಲಿಗೂ ಈಗಿರುವ ಹಲ್ಲಿಗೂ ತುಂಬಾನೇ ವ್ಯತ್ಯಾಸವಿದೆ. ಅಂದಹಾಗೆ ನಯನ ತಮ್ಮ ಓರೆಕೋರೆಯ ಹಲ್ಲನ್ನು ಈಗ ದಾಳಿಂಬೆ ಥರ ಮಾಡಿಸಿಕೊಂಡಿದ್ದಾರೆ. ನಯನಾಗೆ ಚಿಕ್ಕಂದಿನಿಂದಲೂ ನಟನೆಯಲ್ಲಿ ಆಸಕ್ತಿ ಇತ್ತಂತೆ. ಆದರೆ ತಮ್ಮ ಓರೆಕೋರೆ ಹಲ್ಲುಗಳಿಂದ ಹಲವು ಅವಕಾಶಗಳು ಕೈತಪ್ಪಿದ್ದವಂತೆ. ಹೀಗಾಗಿ ಅವರು ಸರ್ಜರಿಯನ್ನು ಮಾಡಿಸಿಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಇನ್ನು ಮೂರನೆಯದಾಗಿ ಪೂಜಾ ಗಾಂಧಿ. ಮುಂಗಾರು ಮಳೆ ಸಿನಿಮಾದಲ್ಲಿ ನಟಿ ಪೂಜಾ ಗಾಂಧಿ ಅವರಿಗೆ ಕೆನ್ನೆ ಮೇಲೆ ಒಂದು ಮಚ್ಚೆ ಇತ್ತು. ಹುಡುಗಿಯ ಮುಖದ ಮೇಲಿನ ಮಚ್ಚೆಗೆ ಅನೇಕ ಅಭಿಮಾನಿಗಳಿದ್ದರು. ಆದರೆ ಈ ಸಿನಿಮಾ ಬಳಿಕ ಅವರು ಆ ಮಚ್ಚೆಯನ್ನು ಸರ್ಜರಿ ಮೂಲಕ ತೆಗೆಸಿಕೊಂಡಿದ್ದರು. ಬಳಿಕ ಪೂಜಾ ಗಾಂಧಿಯ ಲುಕ್ ಬದಲಾಯಿತು. ಇನ್ನು ತುಂಬ ಜನರಿಗೆ ಪೂಜಾ ಗಾಂಧಿ ಮೊದಲಿದ್ದ ಲುಕ್ಕೇನೆ ಇಷ್ಟ ಆಗ್ತಿತ್ತು. ನೆಕ್ಸ್ಟ್ ಅವರ ಮಚ್ಚೆ ತೆಗೆದ ನಂತರದ ಲುಕ್ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ ಸ್ನೇಹಿತರೆ. ಇನ್ನು ನಾಲ್ಕನೇದಾಗಿ ರಜನಿ ಗೌಡ. ಸದ್ಯ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ರಜನಿ ಅವರು ಅಮೃತವರ್ಷಿಣಿ serial ಮಾಡುವಾಗ ಇದ್ದಿದ್ದಕ್ಕೂ ಈಗ ಇರುವುದಕ್ಕೂ ತುಂಬಾ ವ್ಯತ್ಯಾಸವಿದೆ. ಅದಕ್ಕೆ ಕಾರಣ ಕೂಡ ಇದೆ. ರಜನಿ ಮೂಗಿನ ಸರ್ಜರಿ ಮಾಡಿಸಿಕೊಂಡಿದ್ದಾರೆ. ಮೊದಲಿದ್ದ ಮೂಗು ದಪ್ಪ ಇತ್ತು. ಇದೀಗ ಸರ್ಜರಿ ಮಾಡಿಸಿಕೊಂಡಿರುವ ಅವರು ಫಿಟ್ನೆಸ್ಗೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ.
ಇನ್ನು ಐದನೆಯದಾಗಿ ಚೇತನಾ ರಾಜ್. ದೊರೆಸಾನಿ ಸೇರಿದಂತೆ ಕೆಲ ಧಾರಾವಾಹಿಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸಿದ್ದ ಚೇತನಾ ರಾಜ್ ಸರ್ಜರಿ ಮಾಡಿಸಿಕೊಳ್ಳಲು ಹೋಗಿ ಚಿಕ್ಕ ವಯಸ್ಸಿನಲ್ಲೇ ಸಾವನ್ನಪ್ಪಿದ್ದರು. 22 ವರ್ಷದ ಚೇತನಾ ರಾಜ್ ಫ್ಯಾಟ್ ಸರ್ಜರಿಗೆ ಒಳಗಾಗಿದ್ದರು. ಈ ಸಂದರ್ಭ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದರು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.